ಎಲ್ಲರಿಗೂ ನಮಸ್ಕಾರಗಳು. ನಾನೇನಲ್ಲ ಕಂಕುಳ ಕೂಸು, ಇಳಿಸೆಯಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ನಾನೇನಲ್ಲ ಕಂಕುಳ ಕೂಸು, ಇಳಿಸೆಯಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಅಪ್ಪನ ಹಾಗೆ ಮನೆ ಕಟ್ತೀನಿ ಅರಳಿ ಮರದ ಕೆಳಗೆ, ಅಪ್ಪನ ಹಾಗೆ ಮನೆ ಕಟ್ತೀನಿ ಅರಳಿ ಮರದ ಕೆಳಗೆ, ಅಮ್ಮ ನಾ ಮನೆ ಕಟ್ತೀನಿ. ಮಳೆ ಬಂತು ಅಂದ್ರೆ ಕೂತ್ಕೊಳ್ಬಹುದು ಮರಳಿನ ಸೂರಿನ ಕೆಳಗೆ, ಅಮ್ಮ ಮರಳಿನ ಸೂರಿನ ಕೆಳಗೆ. ನಾನೇನಲ್ಲ ಕಂಕುಳ ಕೂಸು, ಇಳಿಸೆಯಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಮೂಲೇಲೊಂದು ಗುಂಡಿ ತೋಡಿ ದಂಡೆಗೆ ರಾಟಿ ಹಾಕಿ, ಅಮ್ಮ ದಂಡೆಗೆ ರಾಟಿ ಹಾಕಿ. ಕಪ್ಪೆ ಚಿಪ್ಪಲಿ ನೀರೆತ್ತುತ್ತೀನಿ, ಗಿಡ ಬೆಳೆಸೋದೇ ಬಾಕಿ, ಅಮ್ಮ ಗಿಡ ಬೆಳೆಸೋದೇ ಬಾಕಿ. ನಾನೇನಲ್ಲ ಕಂಕುಳ ಕೂಸು, ಇಳಿಸೆಯಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಸಂಪಿಗೆ ಹೂವಿನ ಟೊಂಗೆ ತಂದು ಕಾಂಪೌಂಡ್ನಲ್ಲಿ ನೆಟ್ಟು, ಅಮ್ಮ ಕಾಂಪೌಂಡ್ನಲ್ಲಿ ನೆಟ್ಟು. ಮಲ್ಕೊಳ್ತೀನಿ ನೆರಳಿನ ಕೆಳಗೆ, ಹುಲ್ಲಿಗೆ ಕರುವನು ಬಿಟ್ಟು, ಅಮ್ಮ ಹುಲ್ಲಿಗೆ ಕರುವನು ಬಿಟ್ಟು. ನಾನೇನಲ್ಲ ಕಂಕುಳ ಕೂಸು, ಇಳಿಸೆಯಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಇನ್ನು ಏನೇನ್ ಮಾಡ್ತೀನಂತ ಹೇಳ್ತೀನಿ ನಿನಗೆ ಎತ್ಕೋ, ಅಮ್ಮ ಎತ್ಕೊಳ್ಳಮ್ಮ. ಬೇರೆ ಯಾರಿಗೂ ಕೇಳಿಸ್ಬಾರ್ದು, ಕೆನ್ನೆಗೆ ಕೆನ್ನೆ ಒತ್ತು, ಅಮ್ಮ ಕೆನ್ನೆಗೆ ಕೆನ್ನೆ ಒತ್ತು. ನಾನೇನಲ್ಲ ಕಂಕುಳ ಕೂಸು, ಇಳಿಸೆಯಮ್ಮ ಕೆಳಗೆ, ನೋಡೆಷ್ಟುದ್ದ ಆಗಿದ್ದೇನೆ, ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ, ಅಮ್ಮ ನಡೆದೇ ಬರುವೆನು ಹೊಳೆಗೆ. ಧನ್ಯವಾದಗಳು.